ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹಲೋ.
ಸರ್, ಇದು ಮ್ಯಾಕ್ಸಿ ಟ್ರಕ್ ಪಿಕಪ್ ಕಳಿಸಿರೋದು?
ಸರ್, ಅದು Bolero pickup sir.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 11 ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಆರು ಓನರ್ ಆಗಿದೆ ಸರ್.
ಆರು ಓನರ್ ಆಗಿದ್ದಾರೆ.
ಹ್ಞೂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಹಾಂ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ 1 ಲಕ್ಷ ಆಗಿದೆ ಸರ್.
ಟೈರ್ ಕಂಡೀಷನ್?
ಟೈರ್ ಕಂಡೀಷನ್ ಚೆನ್ನಾಗಿದೆ, ಒಂದು ಅರ್ಧ ಇದೆ ಇದೆ ಸರ್, ರಿಮೌಂಡ್ ಇದೆ.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಮೈಲೇಜ್ ಒಂದು 14-15 ಕೊಡ್ತದೆ ಸರ್.
14-15 ಕೊಡುತ್ತೆ.
ಹ್ಞೂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಏನಿಲ್ಲ ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಲೋನ್ ಯಾವುದಿಲ್ಲ ಅಲ್ಲ?
ಲೋನು ಇದೆ ಸರ್, 1 ಲಕ್ಷ ಇದೆ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿಕೊಡ್ತೀವಿ ಸರ್.
2011?
ಹಾಂ ಸರ್.
2011. ಲೊಕೇಶನ್ ಗಾಡಿ ಇರೋದು?
ಇದು ಯಾದಗಿರಿ ಡಿಸ್ಟ್ರಿಕ್ಟ್ ಸರ್, ತಾಲೂಕು ಸುರಪುರ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಮೂರುವರೆ ಹೇಳ್ತೀವಿ ಸರ್.
ಮೂರುವರೆ?
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಒಂದು ಒಂದು 10-15 ಸಾವಿರ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೇವೆ ಸರ್.
ಮೂರುವರೆ, ಒಂದು 10-15 ಸಾವಿರ ಬಿಡ್ತೀರಾ?
ಹಾಂ ಸರ್.
2011, ಓನರ್ ಎಷ್ಟಾದ್ರೆ?
ಆರು ಸರ್.
ಆರು ಓನರ್ ಆಗಿದ್ದಾರೆ.
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗು ಬಂಪರ್ ಒಂದು ಹಾಕ್ಸಿದ್ದೀರಾ?
ಹಾಂ, ಬಂಪರ್ ಹಾಕ್ಸಿದ್ವಿ ಸರ್.
ಸಿಸ್ಟಮ್ ಇದೆಯಾ?
ಸಿಸ್ಟಮ್ ಏನಿಲ್ಲ ಸರ್.
ಸಿಸ್ಟಮ್ ಏನಿಲ್ಲ.
ಹಾಂ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಲ್ಲ ಗಾಡಿದು?
ಹಾಂ, ಚೆನ್ನಾಗಿದೆ ಸರ್. ಮೊನ್ನೆ ಗೇರ್ ಬಾಕ್ಸ್ ಕೆಲಸ ಮಾಡಿಸಿದ್ದೆ ಸರ್ ಅದು.
ಓಕೆ, ಲೊಕೇಶನ್ ಎಲ್ಲಂದ್ರೆ?
ಸುರಪುರ ಸರ್, ತಾಲೂಕು ಜಿಲ್ಲಾ ಯಾದಗಿರಿ ಸರ್.
ಯಾದಗಿರಿ.
ಹಾಂ ಸರ್.
ಫೈನಲ್ ಮೂರುವರೆ ಹೇಳ್ತಾ ಇದ್ದೀರಾ, 10-15 ಸಾವಿರ ಬಿಡ್ತೀರಾ?
ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, thanks.
Thank you.
Okay sir.